ಓಕೆ, ಬಳ್ಳಾರಿ ಸುದ್ದಿ ಬಿಟ್ಟು ಚಿತ್ರದುರ್ಗದ ಕಡೆಗೆ ಹೋಗೋಣ. ಚಿತ್ರದುರ್ಗದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನಲ್ಲಿ ಜೈಲಲ್ಲಿ ಮನೆ ಊಟಕ್ಕೆ ಪವಿತ್ರ ಗೌಡ ವೆಯ್ಟ್ ಮಾಡ್ತಾ ಇದ್ದಾರಂತೆ. ಇವತ್ತಿನಿಂದ ಪವಿತ್ರ ಗೌಡಗೆ ಮನೆ ಊಟ ಸಿಗುವ ಸಾಧ್ಯತೆ ಇದೆ. ಮನೆ ಊಟಕ್ಕೆ ಅಂತ ಕೋರ್ಟ್ಗೆ ಮನವಿ ಮಾಡಿದ್ರು ಪವಿತ್ರ ಗೌಡ. ಸೊ ಮನೆ ಊಟಕ್ಕೆ ಆದೇಶವನ್ನ ನ್ಯಾಯಾಲಯ ಕೊಟ್ಟಿತ್ತು. ಆದೇಶದ ಪ್ರತಿ ತಲುಪಿದ್ರು ಕೂಡ ಇನ್ನೂ ಮನೆ ಊಟ ಸಿಕ್ಕಿರಲಿಲ್ಲ ಅವ್ರಿಗೆ. ಸೊ ಜೈಲಿನ ಕೆಲ ಪ್ರಕ್ರಿಯೆ ಮುಗಿದ ನಂತರ ಮನೆ ಊಟ ಸಿಗಬಹುದು. ನಾಲ್ವರು ಮನೆ ಊಟ ತರೋದಾಗಿ ವಕೀಲರಿಂದ ದಾಖಲೆಗಳು ತೋರಿಸಲಾಗಿತ್ತು. ಲಕ್ಷ್ಮಣ್ ಹಾಗೂ ನಾಗರಾಜ್ಗೂ ಕೂಡ ಮನೆ ಊಟ ಸಿಗುತ್ತಂತೆ. ಇವ್ರದ್ದು ಇನ್ನೊಂದು ರೀತಿ ಅತ್ಲಾಗೆ ಒಂದು ಬೆಡ್ಶೀಟ್ ಇಲ್ಲ, ತಲೆದಿಂಬಿಲ್ಲ, ಬಾಚಣಿಗೆ ಸಿಗ್ತಾ ಇಲ್ಲ, ಕನ್ನಡಿ ಕೊಡ್ತಾ ಇಲ್ಲ, ಈಗ ಮನೆ ಊಟ ಸಿಗ್ತಾ ಇಲ್ಲ. ಸರಿ, ಈಗ ಅದನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಕಾನೂನಲ್ಲಿ ಅದಕ್ಕೆ ಸವಲತ್ತಿದ್ರೆ ಅದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರು. ಸೊ ಇದೇ ಅವಕಾಶ, ಹಾಗಾಗಿ ಮನೆ ಊಟ ಸಿಗ್ಬೋದು ಅನ್ಸುತ್ತೆ. ಮೇಡಮ್ ಅವ್ರಿಗೆ ಅಲ್ಲಿ ಆಗ್ತಾ ಇಲ್ಲ, ಅಡ್ಜಸ್ಟ್ ಆಗ್ತಾ ಇಲ್ಲ. ಸರಿ ಆಯಿತು, ಅವ್ರ ಮನೆಯವ್ರು ತಂದು ಕೊಡ್ತಾರೆ, ಅವ್ರು ಊಟ ಮಾಡ್ತಾರೆ, ನಮ್ದು ಏನು ಹೇಳಿ.